ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಸಮಸ್ತ ವೀಕ್ಷಕರಿಗೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯಗಳು. ಇದೀಗ ಇಂದಿನ ಮುಖ್ಯಾಂಶಗಳು. ಹನಿ ಟ್ರ್ಯಾಪ್ ತಲೆ ತಗ್ಗಿಸುವಂತಹ ವಿಚಾರ. ಹನಿ ಟ್ರ್ಯಾಪ್ ಮಾಡಿದವರು ಒಳ್ಳೆಯವರಲ್ಲ, ಮಾಡಿಸಿಕೊಂಡವರು ಒಳ್ಳೆಯವರಲ್ಲ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆ. ಹಾಸನದಲ್ಲಿ ರಂಜಾನ್ ಸಡಗರ. ಹಾಸನದ ಹೊಸಲೈನ್ ರಸ್ತೆಯ ಹಳೆ ಈದ್ಗಾ ಮೈದಾನದಲ್ಲಿ ಮುಸಲ್ಮಾನ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಕೆ. ವಾರ್ತೆಗಳ ವಿವರ. ಸದನ ಒಂದು ದೊಡ್ಡ ದೇವಸ್ಥಾನದಂತೆ, ಆದರೆ ಹನಿ ಟ್ರ್ಯಾಪ್ನಂತಹ ಘಟನೆಗಳು ತಲೆ ತಗ್ಗಿಸುವಂತಹ ವಿಷಯ. ಇದರಿಂದ ಯಾರಿಗೆ ಒಳ್ಳೆಯದಾಗುತ್ತೆ? ಹನಿ ಟ್ರ್ಯಾಪ್ ಮಾಡಿದವನು ಒಳ್ಳೆಯವನಲ್ಲ, ಮಾಡಿಸಿಕೊಂಡವನು ಒಳ್ಳೆಯವನಲ್ಲ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿದರು.
ಬದಲಾವಣೆ ಹೆಂಗೆ ಮಾಡಬೇಕು? ಬದಲಾವಣೆ ಮಾಡೋಕೆ ಪ್ರಜಾಪ್ರಭುತ್ವ. ಓಟ್ ಹಾಕೋಂದಾಗ ಇವರು ಶಾಸಕರು ಓಟ್ ಹಾಕೋ ಪಾರ್ಲಿಮೆಂಟ್ ಮೆಂಬರ್ ಹಾಕಾರ. ಓಟ್ ಹಾಕೋ ಪದ್ಧತಿ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಇದನ್ನು ಬದಲಾವಣೆ ಮಾಡಿ ಜನ ತಿಳ್ಕೊಬೇಕು. ಜನ ಈಗ ನೋಡಿ ಏನು ಹೇಳ್ತೀನಿ, ಈಗ ಮೊನ್ನೆ ಒಂದು ಉದಾಹರಣೆ ಹೇಳ್ತೀನಿ ಹಂಗೆ. ನಮ್ಮ ಶಿಕ್ಷಕ ಮತದಾರ ಕ್ಷೇತ್ರ ಒಂದು ಕಡೆ, ಅಲ್ಲಿ ದುಡ್ಡಿನ ಮೇಲೆ ಎಲ್ಲ ಮೊನ್ನೆ ಎಲೆಕ್ಷನ್ ಆಯಿತು. ಅಲ್ಲೇ ಒಬ್ಬ ನನ್ನ ಕಡೆ ಬಂದಿದ್ದ, ಅವ್ರು ಇದು ಮಾಡಿಕೊಂಡು ಅವಾಗ ನಾನು ಆ ಆಫೀಸರ್ಗಳಿಗೆ ಹೇಳಿ ಬೈದು ಎಲ್ಲ ಮಾಡಿದೆ. ಅಟೋ ಅವ್ರ ರೆಪ್ರೆಸೆಂಟೇಟಿವ್ ಬಂದ, ಅಪ್ಪ ನಿಮ್ಮ ರೆಪ್ರೆಸೆಂಟ್ ಬಂದು ನೋಡು ಅಂದೆ. ಸರ್ ಅವ್ರ ಮನೆಗೆ ಹೋದ 2 ಸರಿ ಅವ್ರು ದಾದ್ ಮಾಡಲಿಲ್ಲ ಅಂದ. ನಮ್ಮ ಕಡೆ ಭಾಷೆ, ಯಾಕೋ ಮಾಸ್ತರ 10,000 ರೂಪಾಯಿ ತೊಗೊಂಡಿಲ್ಲ ನೀನು, ಪುಕ್ಕಟ್ ಊಟ ಹಾಕ್ಯ ನೀನು, ನಡೆಯ ಕಡೆ ಅಂದ. ಶಿಕ್ಷಕರಾದಂಥವ್ರು ಸಹಿತ ಇವತ್ತು ದುಡ್ಡಿಗೆ ನಿಂತಾರಂದ್ರೆ ಏನು ಪ್ರಜಾಪ್ರಭುತ್ವ ಮಾತಾಡ್ತೀರಿ ನೀವು? ಮತ್ತು ಸಿಸ್ಟಮ್ ಬದಲು ಹೆಂಗೆ ಮಾಡೋಕ್ಕಾಗೋದಿಲ್ಲ. ಈಗ ನಿಮಗೆ ಎಲೆಕ್ಟ್ರಾನಿಕ್ ಇದನ್ನು ಮಾಡಿದರು, ಆಮೇಲೆ ಇದನ್ನು ಮೊದಲು ಏನಂದ್ರೆ ಚೀಟ್ ಇತ್ತು, ಹೋದು ಮತ್ತೊಂದು ಅದು ಎಲ್ಲ ಬಂದು, ಬಟ್ ಸುಧಾರಣೆ ಆಕತೆ ಅಂತ ನನಗೇನು ಅನಿಸಿಲ್ಲ. ಕಾಲನೇ ಇವತ್ತಿಲ್ಲ ನಾಳೆ ಅಥವಾ ಎಲ್ಲಿ ಮಟ್ಟ ಒಂದು ಲಿಮಿಟ್ ಇರ್ತದೆ. ಅಲ್ಲಿ ಇಂಥ ಇಂಥ ದೊಡ್ಡ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಂಥ ನಾಡಪ್ರಭು ಕೆಂಪೇಗೌಡರು, ಬಸವಣ್ಣವರು, ಅಂಬೇಡ್ಕರ್ ಅವರು, ಇಂಥವರೆಲ್ಲ ಅವರ ಆದರ್ಶವನ್ನು ಮಾತಾಡ್ತೀವಿ ನಾವು, ಬಾಯಲ್ಲೇ ಮಾತಾಡ್ತೀವಿ, ಬಟ್ ಎಲ್ಲಿ ಮಟ್ಟ ನಡೆಸ್ತೀವಿ?
ಈಗ ಸದನದಲ್ಲಿ ಅದೊಂದು ದೇವಸ್ಥಾನ ಇದ್ದ ಹಾಗೆ ಸದನ, ಅಲ್ಲಿ ದೊಡ್ಡ ದೇವಸ್ಥಾನ ಅದು.
ದೊಡ್ಡ ದೇವಸ್ಥಾನ
ಅಲ್ಲಿ ಹನಿ ಟ್ರ್ಯಾಪ್ ಇಂಥ ವಿಚಾರಗಳು ಇಡೀ ದೊಡ್ಡ ಮಟ್ಟದ ಇಡೀ ದಿನ ಚರ್ಚೆ ಆಗ್ತವೆ.
ಎಲ್ಲ ತಲೆ ತಗ್ಸೂರಿ. ಇದರಿಂದ ಯಾರಿಗೆ ಒಳ್ಳೇದಾಕತಿ? ಮಾಡಿದವರು ಒಳ್ಳೆಯವರಲ್ಲ, ಮಾಡಿಸ್ಕೊಂಡವರು ಒಳ್ಳೆಯವರಲ್ಲ, ಎಲ್ಲ ಆಗ್ತಿದೆ. ಒಂದು ಮಾತು ಹೇಳಿ ನನ್ನ ಮಾತು ಮುಗ್ಬಿಟ್ಟು, ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ರು 84ದಾಗ. ನಾವೆಲ್ಲೋ ಈ ವಾಕಿಂಗ್ ಇದಕ್ಕೆ ಹೋಗಿದ್ದೆ, ಕರಿ ಶರ್ಟು ಕರಿ ಇದನ್ನ ಹಾಕೊಂಡು ಬೆಳಿಗ್ಗೆ 9 ಗಂಟೆ ಬರೋಕ್ಕೆ ಹೇಳಿದ್ರು, ಲೇಟ್ ಆಯ್ತು.
ಮತ್ತೆ ರೂಮಿಗೆ ಹೋದ್ರೆ ಏನಾಗುತ್ತೆ, ಓಡಿ ಹೋದೆ. ಹೋದ ನಂತರ ಅವ್ರು ಕೆಳಗಿನಿಂದ ನೋಡಿ, ನಾವು ಯಾವ ದೇಶದಿಂದ ಬಂದವರು, ಮಹಾಪ್ರಭುಗಳು, ನಮ್ಮ ವಿಧಾನಸೌಧ ಬಂದಿರಿ ಹಂಗೆ ಹಿಂಗೆ ಅಂದರು. ತಿಳಿಲ್ಲ ನನಗೆ, ಯಾಕೆ ಸರಿ ಏನಂತಾನೆ, ನಿನ್ನ ನಾಚಿ ಬರೆದ್ರು ನಿಂತ ಡ್ರೆಸ್ ಮೇಲೆ ವಿಧಾನಸೌಧ ಬಂದು. ಸರ್ ನೀವು ಎಲೆಕ್ಷನ್ ಹಿಂಗೆ ಬರ್ತಿದ್ರಿ ಅಂದೇನ. ಏ ಮೂರ್ಖ, ಅದು ಎಲೆಕ್ಷನು, ಇದು ವಿಧಾನಸೌಧ. ವಿಧಾನಸೌಧ ಅಂದ್ರೆ ಇದೊಂದು ದೇವರ ಸ್ಥಾನ ಇದ್ದಂಗೆ, ಇಡೀ ನಾಡಿನ ಶಕ್ತಿ ಕೇಂದ್ರ, ಇಲ್ಲೆಲ್ಲರ ಕಷ್ಟ ಸಮಸ್ಯೆಗಳನ್ನು ಬಗೆಹರಿಸೋದು. ಇಂಥಲ್ಲಿ ಹಿಂಗೆ ಬರೋದು I don't like. ಮೊದಲು ಹೋಗು, ಚೇಂಜ್ ಮಾಡ್ಕೊಂಬ. ಅಷ್ಟೊತ್ತಿನ ಹಾಫ್ ಆನ್ ಅವರ್ ಆಗಿದ್ದಿಲ್ಲ. ಒಬ್ಬ ರಾಮಪ್ಪ ಅವ್ರ ಪಿ ಇದ್ದ, ಅವ್ನು ಕಳಿಸ್ಕೊಟ್ರು. ಸರ್ ಈ ಹುಡುಗ ಬರ್ತಾನೆ, ನಿಮ್ಗೆ ಕರ್ಕೊಂಡು ನಮ್ಮ ಸಾಹೇಬ್ರು ಇಲ್ಲ ಅವನೂರು ಕರ್ಕೊಂಡೋಗಿ 6 ಪೈಜಾಮ 6 ಶರ್ಟು ಕಳಿಸ್ಕೊಂಡು ಅವಾಗಿನ ರಾಮಕೃಷ್ಣ ಹೆಗಡೆ ಅವಾಗಿನ ರಾಜಕಾರಣ ಆಗಿತ್ತು. ಮತ್ತು ಜೆ ಎಚ್ ಪಟೇಲರು ಗುಂಡೂರವರು ಬಡದಾಡ್ತಿದ್ರು, ಇನ್ನೂ ಕೈ ಕೈ ಹತ್ತಿದ್ದು. ಅಂಥವ್ರು ಎಲ್ಲರೂ ಹೆದರ್ಕೊಂಡಿದ್ರು. ಹೌಸ್ ಮುಗಿದು ಹೋಗೋ ಮುಂದೆ ಗುಂಡೂರಾವ ಜೆ ಎಚ್ ಪಟೇಲ್ ಕೈ ಹಾಕೊಂಡಿಬ್ರು ಮಾತಾಡೋದು ಬರ್ತಿದ್ರು. ಅವಾಗಿನ ರಾಜಕಾರಣಿ ಈ ರಾಜಕಾರಣಿ ಭಾಳ ಅಂತರ ಇದೆ. ಅದಕ್ಕೆ ಏನಂದ್ರೆ ಸುಧಾರಣೆ ಆಗ್ಯಾರ ಜನ. ಬಟ್ ಸುಧಾರಣೆ ಆದ್ರೆ ಏನಂದ್ರೆ ಅತಿ ಸುಧಾರಣೆ ಆಗ್ಯಾರ. ಅತಿ ಸುಧಾರಣೆ ಆದದ್ದಕ್ಕೆ ಇದು ಒಂದು ಸರಿ ಅನ್ಸಲ್ಲ ಅಂತ ನನಗೆ. ಆ ಹಿನ್ನೆಲೆಯಲ್ಲಿ ಸುಧಾರಣೆ ಆಗಬಾರ್ದು ಅಂತಲ್ಲ, ಸುಧಾರಣೆ ಆಗಬೇಕು. ಬಟ್ ಡೆಮಾಕ್ರಸಿ ಅನ್ನೋದನ್ನು ಎಲ್ಲರೂ ತಿಳ್ಕೊಬೇಕು. ಪ್ರಜಾಪ್ರಭುತ್ವ ಅನ್ನೋದನ್ನು ನಾವು ತಿಳ್ಕೊಳ್ಳೋದ್ರಿಂದ ಈಗ ಯಾವ ಅಂತ ಹೇಳ್ತ ನಿಮ್ಗೆ ದುಡ್ಡು ಕೊಟ್ಟು ಆರಿಸ್ಬಿಡ್ತಾನೆ, ಬೆಂಗಳೂರಾಗ ಕುಂದ್ರತಾನೆ ದುಡ್ಡು ಮಾಡ್ತಾನೆ, ಮತ್ತೆ ದುಡ್ಡು ಹೋಗಿತಾನೆ ಆರಿಸ್ಬಿಡ್ತಾನೆ. ಜನರಿಗೆ ಏನು ಮಾಡಿದ್ವಿ, ರೆಪ್ರೆಸೆಂಟೇಟಿವ್ ಅಂದ್ರೆ ಇನ್ನು 8 ಸರಿ ಆರಿಸಿ ಬರ್ಬೇಕಾದ್ರೆ ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆ ಮಟ್ಟ ಯಾವ ಬರ್ತಾನೆ ತೋರಿಸ್ ನಿಮ್ಗೆ ನಾನು.
ಮುಸ್ಲಿಂ ಬಾಂಧವರ ಪವಿತ್ರ ಮಾಸ ರಂಜಾನ್ ಉಪವಾಸ ಹಾಸನ ಜಿಲ್ಲೆಯಲ್ಲೂ ಒಂದು ತಿಂಗಳ ಕೊನೆಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಹಾಸನದ 80 ಅಡಿ ರಸ್ತೆಯ ಈದ್ಗಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ರಂಜಾನ್ ಪ್ರಾರ್ಥನೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಅವರು ಪಾಲ್ಗೊಂಡು ಶುಭ ಹಾರೈಸಿದರು. ಇದೇ ವೇಳೆ ನಾಡಿನ ಸಮಸ್ತ ಮುಸ್ಲಿಂ ಬಾಂಧವರಿಗೆ ಪವಿತ್ರ ರಂಜಾನ್ ಹಬ್ಬದ ಶುಭಾಶಯ ಕೋರಿದರು. ಈ ಪವಿತ್ರ ದಿನದಿಂದ ನಿಮ್ಮ ಜೀವನವು ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿರಲಿ. ಈದ್ ಉಲ್ ಫಿತರ್ ಹಬ್ಬ ಆಚರಿಸಿದ ವೇಳೆ ಧರ್ಮಗುರು ಹಾಗೂ ಇತರರನ್ನು ಪರಸ್ಪರ ಆಲಂಘಿಸಿಕೊಂಡು ಶುಭಾಶಯ ವಿನಿಮಯ ಮಾಡಿಕೊಂಡರು. ನಗರದ ಹೊಸಲೈನ್ ರಸ್ತೆ ಬಳಿ ಇರುವ ಹಳೆ ಈದ್ಗಾ ಮೈದಾನದಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ ಮುಸಲ್ಮಾನ ಬಾಂಧವರು ಕಪ್ಪು ಪಟ್ಟಿ ಧರಿಸಿ ಸಾಮೂಹಿಕ ಪ್ರಾರ್ಥನೆಯನ್ನ ಸಲ್ಲಿಸಿದರು. ಕ್ಷೇತ್ರದ ಶಾಸಕ HP Swaroop ಮಾತನಾಡಿ, ಈ ವರ್ಷ ಯುಗಾದಿ ಮತ್ತು ರಂಜಾನ್ ಒಟ್ಟಿಗೆ ಹಬ್ಬ ಬಂದಿರುವುದರಿಂದ ಸೌಹಾರ್ದಯುತವಾಗಿ ಎಲ್ಲರೂ ಒಟ್ಟಿಗೆ ಆಚರಿಸುತ್ತಿದ್ದೇವೆ. ಹಿಂದಿನಿಂದಲೂ ಕೂಡ ನಾವುಗಳು ಶುಭ ಹಾರೈಸುತ್ತಿದ್ದು, ಹಿಂದೆ ನಮ್ಮ ತಂದೆ ಶಾಸಕರಾಗಿದ್ದಾಗ ಪ್ರತಿ ವರ್ಷ ಇಲ್ಲಿಗೆ ಬಂದು ಶುಭ ಹಾರೈಸುತ್ತಿದ್ದರು. ಕೇಂದ್ರ ಸರ್ಕಾರವು ಮುಸಲ್ಮಾನರ ಬಿಲ್ ಕಾಯ್ದೆ ತಿದ್ದುಪಡಿ ತಂದಿದೆ. ನಾವು ಕೂಡ ಅದಕ್ಕೆ ವಿರೋಧ ವ್ಯಕ್ತಪಡಿಸುತ್ತೇನೆ. ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದ HD ದೇವೇಗೌಡರು ಕೂಡ ಈ ಬಗ್ಗೆ ಗಮನ ಸೆಳೆಯಲು ಸಂಬಂಧಪಟ್ಟ ಕೇಂದ್ರ ಸಚಿವರ ಜೊತೆ ಮಾತುಕತೆ ಮಾಡಿ ಬಿಲ್ ಕಾಯ್ದೆಯನ್ನು ವಾಪಸ್ ತೆಗೆದುಕೊಳ್ಳಲು ಹೋರಾಟ ಮಾಡುವುದಾಗಿ ಹೇಳಿದ್ದಾರೆ ಎಂದು ಹೇಳಿದರು.
ಎಲ್ಲ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಅಲ್ಲ ಎಲ್ಲರಿಗೂ ಒಳ್ಳೇದು ಮಾಡ್ಲಿ. ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ವರ್ಷ ಯುಗಾದಿ ಮತ್ತು ರಂಜಾನ್ ಒಟ್ಟಿಗೆ ಬಂದಿರೋದ್ರಿಂದ ನಾವು ಕೂಡ ಎಲ್ಲ ನಾವು ಸಹೋದರರು ಎಲ್ಲ ಒಟ್ಟಿಗೆ ಸೇರಿ ಇವತ್ತು ರಂಜಾನ್ ಹಬ್ಬವನ್ನು ಕೂಡ ಆಚರಣೆ ಮಾಡ್ಲಿಕ್ಕೆ ಮಸೀದಿಗೆ ಬಂದು ಆಶೀರ್ವಾದನ ಪಡೆಯಲಿಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ಇವತ್ತು ನಮ್ಮ ಮುಸಲ್ಮಾನ್ ಬಾಂಧವರ ಏನ್ ಬಿಲ್ನ ಒಂದು ಇದು ಮಾಡಿದೆ, ಕಾಯ್ದೆಯನ್ನ ತಿದ್ದುಪಡಿ ತಂದಿದೆ, ಅದಕ್ಕೆ ನಾವು ಕೂಡ ವಿರೋಧನ ಮಾಡ್ತಾ ಸನ್ಮಾನ್ಯ ನಮ್ಮ ರಾಷ್ಟ್ರೀಯ ನಾಯಕ ದೇವೇಗೌಡರು ಕೂಡ ಹೇಳಿದ್ದಾರೆ, ಈ ಸಂಬಂಧಪಟ್ಟ ಅಧಿಕಾರಿ ಕೇಂದ್ರ ಸಚಿವರ ಮಾತುಕತೆ ಮಾಡಿ ಈ ಒಂದು ಬಿಲ್ನ ಕಾಯ್ದೆಯನ್ನ ನಾನು ವಾಪಸ್ ತಗೊಳ್ಳಿಕ್ಕೆ ಹೋರಾಟನ ಮಾಡ್ತೀನಿ ಅಂತ ಕೂಡ ಈ ಸಂದರ್ಭ ಹೇಳಿದ್ದಾರೆ. ಮತ್ತೊಮ್ಮೆ ನಾನು ಎಲ್ಲ ನನ್ನ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತೇನೆ.
ಈದ್ಮಾ ಕಮಿಟಿ ಅಧ್ಯಕ್ಷ ಸಮೀರ್ ಖಾನ್ ಮಾತನಾಡಿ, 30 ದಿನಗಳ ಕಾಲ ಉಪವಾಸವನ್ನು ಮಾಡಿ ಕೊನೆಯ ದಿವಸ ಸಾಮೂಹಿಕ ಪ್ರಾರ್ಥನೆಯೊಂದಿಗೆ ರಂಜಾನ್ ಉಪವಾಸ ಮುಕ್ತಾಯಗೊಳ್ಳಲಿದೆ. ಈ ದಿನ ವಿಶೇಷ ಪ್ರಾರ್ಥನೆಯೊಂದಿಗೆ ಈ ಜಗತ್ತಿನ ಎಲ್ಲ ಕೆಡುಕುಗಳಿಗೆ ಅಂತ್ಯವಾಗಲು ಬೇಡಿಕೊಳ್ಳುತ್ತೇವೆ. ಥೈಲ್ಯಾಂಡ್, ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಅನಾಹುತಗಳು ತಪ್ಪಲಿ ಎಂದು ಈ ವೇಳೆ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸಿದ್ದೇವೆ. ದ್ವೇಷ ಅಸೂಯೆಯನ್ನು ದೂರವಿಟ್ಟು ನಾವು ಸಹೋದರರು, ನಾವೆಲ್ಲ ಒಂದೇ ದೇಶಪ್ರೇಮ ಭಾವನೆಯೊಂದಿಗೆ ಉಪವಾಸ ಆಚರಣೆ ಮಾಡಲಾಗುತ್ತದೆ. ಮುಂದಿನ 11 ತಿಂಗಳು ಶಾಂತಿಗಾಗಿ ಸಹೋದರತ್ವದಿಂದ ಭ್ರಾತೃತ್ವದಿಂದ ಬದುಕಬೇಕು ಎಂಬುದು ರಂಜಾನ್ ಹಬ್ಬದ ಪ್ರಾಮುಖ್ಯತೆಯಾಗಿದೆ ಎಂದು ಹೇಳಿದರು.
ಸಮಸ್ತ ನಾಗರಿಕ ಬಂಧುಗಳಿಗೆ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಿಗೆ ರಂಜಾನ್ ಹಾಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳುತ್ತಾ, ಈ ದಿನ ರಂಜಾನಿನ ಏನು 30 ದಿನಗಳ ಕಾಲ ನಾವು ಉಪವಾಸ ಇದ್ವು, ಅದರ ಒಂದು ಪೂರ್ಣ ಅವಧಿ ಮುಗಿದ ನಂತರ ಇವತ್ತು ಸಾಮೂಹಿಕವಾಗಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸುತ್ತಾ ಅಲ್ಲಾಹನ ಏನು ಈ ಅವಕಾಶನ ಮಾಡಿಕೊಟ್ಟ ಅವನಿಗೆ ನಾವು ಅಭಿನಂದನೆಗಳನ್ನ, ವಂದನೆಗಳನ್ನ ಸಲ್ಲಿಸುವಂತಹ ದಿನ. ಈ ದಿನ ಎಲ್ಲರೂ ಸೇರಿ ಪ್ರಾರ್ಥನೆಯನ್ನ ಮಾಡುತ್ತಾ ಈ ಏನು ಪ್ರಪಂಚದಲ್ಲಿ ನಡೆಯುತ್ತಿರುವ ಕೆಡುಕುಗಳು ಅದು ನಿಲ್ಲಲಿ, ಏನು ಮಯನ್ಮಾರ್ ಮತ್ತು ಥೈಲ್ಯಾಂಡು, ಪ್ಯಾಲೆಸ್ಟೈನ್ನಲ್ಲಿ ನಡೆಯುತ್ತಿರುವಂತಹ ಅನಾಹುತಗಳು ತಪ್ಪಲಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಸಾಮೂಹಿಕವಾಗಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿದ್ದೀವಿ. ಏನು 30 ದಿನಗಳ ಕಾಲ ನಾವು ಉಪವಾಸ ಇದ್ದು, ಮನುಷ್ಯ ಸಹಜ ಕೆಡುಕುಗಳಿಂದ ದೂರ ಇದ್ದು, ದೇವರ ಧ್ಯಾನದಲ್ಲಿ ತಲ್ಲೀನರಾಗಿ, ಬಡವರ ದುಃಖದಲ್ಲಿ ಭಾಗಿಯಾಗಿ ಜಕಾತ್ ತೆಗೆಯುವಂತಹ ಅಂಶನೂ ಈ ಒಂದು ಸಂದರ್ಭದಲ್ಲಿ ಒದಗಿ ಬರುತ್ತೆ. ಏನು ಬಡವರಿದ್ದಾರೆ ಅವರಿಗೆ ದವಸ ಧಾನ್ಯಗಳನ್ನು ಕೊಡುವುದು, ಬಟ್ಟೆಗಳನ್ನು ಕೊಡುವುದು, ಸಾಮಾಜಿಕ ನ್ಯಾಯನ ಕಾಪಾಡುವಂತಹದ್ದು, ಸಾಮಾಜಿಕ ಭದ್ರತೆಯನ್ನ ಕಾಪಾಡುವಂತಹದ್ದು, ಆಹಾರ ಭದ್ರತೆಯನ್ನ ಕಾಪಾಡುವಂತಹದ್ದು ಈ ಒಂದು ಸಂದರ್ಭದಲ್ಲಿ ಈ ರಂಜಾನಿನ ಅರ್ಥ ಆಗುತ್ತೆ, ಈ ರಂಜಾನಿನ ಅರ್ಥದಲ್ಲಿ ಬರುತ್ತದೆ. ಹಾಗೆಯೇ ಆತ್ಮಶುದ್ಧಿ ಮತ್ತು ದೇಹ ಶುದ್ಧಿ ಮಾಡುವಂತಹದ್ದು ಈ ಒಂದು ಸಂದರ್ಭದಲ್ಲಿ ತುಂಬಾ ಪ್ರಮುಖವಾದ ಅಂಶ. ಏನು ಮನುಷ್ಯ ಸಹಜವಾಗಿ ಬರುವಂತಹ ಕೆಡುಕುಗಳಿರುತ್ತೆ, ಸುಳ್ಳು, ಮೋಸ, ವಂಚನೆಗಳನ್ನ ಬಿಟ್ಟು ನಾವು ಸಹೋದರರಂತೆ ಭಾತೃತ್ವ, ಸಹೋದರತ್ವ, ದೇಶ ಪ್ರೇಮ ಇದನ್ನ ನಾವು ಒಳಗೊಂಡಂತೆ ಒಳ್ಳೆಯ ಬದುಕನ್ನ ಬದುಕುವಂತಹ ರೀತಿ ಈ ಒಂದು ತಿಂಗಳಿನ ಒಂದು ತರಬೇತಿ ಅಂದ್ರೂ ತಪ್ಪಾಗಲಾರದು. ಮುಂದಿನ 11 ತಿಂಗಳು ಇದೇ ರೀತಿ ಬದುಕುವಂತಹ ಒಂದು ವಾತಾವರಣ ಆಗ್ಲಿ ಅನ್ನೋದು ಈ ಒಂದು ರಂಜಾನಿನ ಅರ್ಥ. ಹಾಗೆ ಈ ಒಂದು ಸಂದರ್ಭದಲ್ಲಿ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವಂತಹ ವಕ್ಫ್ ಮಸೂದೆಯನ್ನು ವಿರೋಧಿಸಿ ನಾವೆಲ್ಲ ಕಪ್ಪು ಪಟ್ಟಿಯನ್ನು ಧರಿಸಿ ಶಾಂತಿಯಾಗಿ ಒಂದು ವಿರೋಧನ ವ್ಯಕ್ತಪಡಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.
ಈಗ ಜಾಹೀರಾತು.
ಎಸ್ಪಿ ಮೊಬೈಲ್ಸ್ ಇದೀಗ ಹಾಸನದಲ್ಲಿ ನೂತನವಾಗಿ ಪ್ರಾರಂಭವಾಗಿದ್ದು, ಯುಗಾದಿ ಹಬ್ಬದ ಪ್ರಯುಕ್ತ ಮೆಗಾ ಬಂಪರ್ ಆಫರ್. ಯಾವುದೇ ಸ್ಮಾರ್ಟ್ ಫೋನ್ ಕೊಂಡಲ್ಲಿ 3000 ರೂಪಾಯಿ ಮೌಲ್ಯದ ಉಡುಗೊರೆ ಪಡೆಯಿರಿ. 10,000 ಮೇಲ್ಪಟ್ಟ ಸ್ಮಾರ್ಟ್ ಫೋನ್ ಖರೀದಿಗೆ ಬಿಡಿ ಭಾಗದ ಮೇಲೆ ಶೇಕಡ 75 ರಿಯಾಯಿತಿ ಪಡೆಯಿರಿ. ನಿಮ್ಮ ಹಳೆ ಸ್ಮಾರ್ಟ್ ಫೋನ್ ಕೊಟ್ಟು ಹೊಸ ಸ್ಮಾರ್ಟ್ ಫೋನ್ ಪಡೆಯಿರಿ. ಕಡಿಮೆ ಬಡ್ಡಿ ದರದಲ್ಲಿ ಆಕರ್ಷಕ ಲೋನ್ ಮೇಳ. ಸಿಬಿಲ್ ಸ್ಕೋರ್ ಇಲ್ಲದಿದ್ರೂ ಕಡಿಮೆ ಬಡ್ಡಿ ದರದಲ್ಲಿ ಸ್ಮಾರ್ಟ್ ಫೋನ್ ಖರೀದಿಸಬಹುದು. ಬನ್ನಿ, ಖರೀದಿಸಿ, ಆನಂದಿಸಿ. ಎಸ್ಪಿ ಮೊಬೈಲ್ಸ್, ಸ್ಥಳ ಗಂಧದ ಕೋಟೆ ಎದುರು, ಆರ್ಸಿ ರಸ್ತೆ, Hassan. Phone numbers 9035937854, 8197265252 ಮತ್ತು 8073743652.
ಅಧ್ಯಯನ ಪದವಿ ಪೂರ್ವ ಕಾಲೇಜು ಹಾಸನ. ಹಾಸನದ ವಿದ್ಯಾನಗರದಲ್ಲಿರುವ ಅಧ್ಯಯನ ಪಿಯು ಕಾಲೇಜು ಯಶಸ್ವಿಯಾಗಿ ಒಂದು ವರ್ಷವನ್ನ ಪೂರೈಸಿ ಎರಡನೇ ವರ್ಷದತ್ತ ದಾಪುಗಾಲು ಹಾಕುತ್ತಿದೆ. ನಿಮ್ಮ ಭವಿಷ್ಯದ ಕನಸನ್ನು ನನಸಾಗಿಸಿಕೊಳ್ಳಲು ಹಾಗೂ ವಿದ್ಯಾರ್ಥಿಗಳ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣ ಒದಗಿಸಲು ಸತತವಾಗಿ ಶ್ರಮಿಸುತ್ತಿದ್ದು, 2025-26ನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಅಧ್ಯಯನ ಪದವಿ ಪೂರ್ವ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದಲ್ಲಿ ಪಿಸಿಎಂಬಿ, ಪಿಸಿಎಂಸಿ ಮಾತ್ರವಲ್ಲದೆ ವಾಣಿಜ್ಯ ವಿಭಾಗದಲ್ಲಿ ಸಿಇಬಿಎ ಕೋರ್ಸ್ಗಳು ಲಭ್ಯವಿದ್ದು, ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಮೂಲ ಶಿಕ್ಷಣದೊಂದಿಗೆ ಕೆಸಿಇಟಿ, ನೀಟ್, ಜೆಡಬ್ಲ್ಇ ಕೋರ್ಸ್ಗಳ ಜೊತೆಗೆ ಸಾಫ್ಟ್ವೇರ್ ಡೆವಲಪ್ಮೆಂಟ್, ಬ್ಯಾಂಕಿಂಗ್ ಕೋರ್ಸ್ಗಳು ಮತ್ತು ಸಿಎ ಫೌಂಡೇಶನ್ ತರಬೇತಿಯನ್ನು ಸಹ ನೀಡಲಾಗುವುದು. ಅಷ್ಟೇ ಅಲ್ಲದೆ ಅರ್ಹ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ನ ಸೌಲಭ್ಯವಿದ್ದು, ನುರಿತ ಉಪನ್ಯಾಸಕರು ಹಾಗೂ ಸುಸಜ್ಜಿತ ಲ್ಯಾಬ್ಗಳನ್ನು ಒಳಗೊಂಡಿದೆ. ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ನ ವ್ಯವಸ್ಥೆ ಕೂಡ ಲಭ್ಯವಿದೆ. ದಾಖಲಾತಿಗಾಗಿ ಇಂದೇ ಸಂಪರ್ಕಿಸಿ ಅಧ್ಯಯನ ಪದವಿ ಪೂರ್ವ college, Vidyanagar, Hassan. Phone numbers 08172035704 ಮತ್ತು 9019526599.
Hassan ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಮತ್ತು ನಗರದ ಹೃದಯ ಭಾಗದಲ್ಲಿರುವ ವಾಸವಿ ಆಂಗ್ಲ ಮಾಧ್ಯಮ ಶಾಲೆ ಶೈಕ್ಷಣಿಕವಾಗಿ ತನ್ನ ಛಾಪನ್ನ ಮೂಡಿಸುತ್ತಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಪ್ರತಿ ವರ್ಷ 100% ರಿಸಲ್ಟ್ ಪಡೆಯುತ್ತಿದೆ. ಪಠ್ಯೇತರ ಚಟುವಟಿಕೆಗಳಾದ ಕಬಡ್ಡಿ, ಅಥ್ಲೆಟಿಕ್ಸ್ ಮತ್ತು ವಾಲಿಬಾಲ್ಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು, ಕ್ರೀಡಾಸಕ್ತ ವಿದ್ಯಾರ್ಥಿಗಳಿಗೆ ವಿಶಾಲ ಮೈದಾನದಿಂದ ದೈಹಿಕ ಶಿಕ್ಷಣಕ್ಕೂ ಅನುಕೂಲ ವಾತಾವರಣವಿದೆ.
ಶಿಸ್ತು ಮತ್ತು ಸಂಸ್ಕೃತಿಯ ಬಿಂಬವಾಗಿ ಪೋಷಕರಿಗೆ ಪ್ರತಿದಿನ ನಮಸ್ಕರಿಸಿ ಶಾಲೆಗೆ ಬರುವ ಮಕ್ಕಳಿಗೆ ಚಿತ್ರಕಲೆ, ಯೋಗ, ಸಂಗೀತ ಮತ್ತು ವ್ಯಕ್ತಿ ವಿಕಸನ ಕೌಶಲ್ಯಾಭಿವೃದ್ಧಿ ತರಬೇತಿ ನೀಡಲಾಗುವುದು. ನಮ್ಮ ಶಾಲೆಗೆ ಬರುವ ಮಕ್ಕಳಿಗೆ ಬಸ್ ಮತ್ತು ದೂರದ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯ ದೊರೆಯುತ್ತದೆ. ನರ್ಸರಿಯಿಂದ 10ನೇ ತರಗತಿಯವರೆಗೆ ದಾಖಲಾತಿ ಪ್ರಾರಂಭವಾಗಿದ್ದು, ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಆಯ್ಕೆ ಮಾಡಿ Vasavi English Medium School, SJB Road, near BM Road, Hassan. Contact number 9108510739, 7892405029 ಮತ್ತು 9742212220.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ 62ನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ 20% ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ₹75 ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ₹10,000 ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ 12 ವಸಂತಗಳನ್ನ ಪೂರೈಸಿ 13ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ 1500 ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, 700 ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. 4 ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448427261, 8970568666.
KNA Milestone English Medium School and PU College, Holenarasipura. ನುರಿತ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣದೊಂದಿಗೆ ಪ್ರತಿ ವರ್ಷ ವಿದ್ಯಾರ್ಥಿಗಳ ಉತ್ತಮ ಫಲಿತಾಂಶದೊಂದಿಗೆ ಮುನ್ನಡೆಯುತ್ತಿದೆ.
ನಮ್ಮ ಶಾಲೆಯಲ್ಲಿ ಮ್ಯೂಸಿಕ್, ಡ್ಯಾನ್ಸ್, ಚಿತ್ರಕಲೆ, ಧ್ಯಾನ, ಕರಾಟೆ ಮತ್ತು ಯೋಗ ತರಬೇತಿಯನ್ನ ನೀಡುತ್ತಿದ್ದು, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ಪ್ರತಿಭೆಗಳು ಕೂಡ ನಮ್ಮ ಶಾಲೆಯಲ್ಲಿರುವುದು ನಮ್ಮೆಲ್ಲರ ಹೆಮ್ಮೆಯಾಗಿದೆ. ಕ್ರೀಡಾ ಚಟುವಟಿಕೆಗಳಿಗೆ ವಿಸ್ತಾರವಾದ ಮೈದಾನವಿದ್ದು, ಲೈಬ್ರರಿ ಮತ್ತು ಕಂಪ್ಯೂಟರ್ ಲ್ಯಾಬ್ ಒಳಗೊಂಡಂತೆ ಇಲ್ಲಿ ವ್ಯಾಸಂಗ ಮಾಡುತ್ತಿರುವ ಪ್ರತಿ ವಿದ್ಯಾರ್ಥಿಗಳಿಗೆ ಎಕ್ಸ್ಪರ್ಟ್ ಟೀಚರ್ಸ್ಗಳೇ ಪ್ರತ್ಯೇಕವಾಗಿ ಸ್ಟಡಿ ಅವರ್ಸ್ ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಬೇರೆ ಕೋಚಿಂಗ್ ಸೆಂಟರ್ ಅವಶ್ಯಕತೆ ಇರುವುದಿಲ್ಲ. ವಿದ್ಯಾರ್ಥಿಗಳ ಸರ್ವತೋಮುಖ ಶಿಕ್ಷಣದ ಅಭಿವೃದ್ಧಿಗಾಗಿ ಸದಾ ಮಿಡಿಯುವ ಶಿಕ್ಷಕರು ಗ್ರೂಪ್ ಸ್ಟಡಿ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಕ್ವಿಜ್ ಮತ್ತು ಡಿಬೇಟ್ ನಡೆಸಿ ಪ್ರತಿ ತಿಂಗಳಿಗೊಮ್ಮೆ ಪೋಷಕರ ಸಭೆಯನ್ನ ನಡೆಸಲಾಗುತ್ತದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಬಸ್ ಸೌಲಭ್ಯವಿದ್ದು, ದೂರದ ಮಕ್ಕಳಿಗೆ ಊಟ ಮತ್ತು ಹಾಸ್ಟೆಲ್ ವ್ಯವಸ್ಥೆಯೂ ಲಭ್ಯವಿರುತ್ತದೆ. Admission open for nursery, first standard to PUC. KNA Milestone English Medium School and PU College, KNA Extension, Old Channarayapatna Road, Holenarasipura. Mobile 9108510737, 9108510735.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಸ್ಯಾಂಡಲ್ವುಡ್ ನಟ ಡಾಲಿ ಧನಂಜಯ್ ಅವರು ತಮ್ಮ ಪತ್ನಿ ಧನ್ಯತಾ ಹಾಗೂ ಕುಟುಂಬಸ್ಥರ ಜೊತೆ ಹಾಸನ ಜಿಲ್ಲೆಯ ಇತಿಹಾಸ ಪ್ರಸಿದ್ಧ ಪುಷ್ಪಗಿರಿ ದೇವಾಲಯಕ್ಕೆ ಭೇಟಿ ಕೊಟ್ಟಿದ್ದಾರೆ. ಪ್ರತಿ ವರ್ಷ ಯುಗಾದಿ ಹಬ್ಬದ ಪ್ರಯುಕ್ತ ದೇಗುಲದಲ್ಲಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಗೆ ವಿಶೇಷ ಪೂಜೆ ನೆರವೇರುತ್ತದೆ. ಈ ವಿಶೇಷ ಪೂಜೆಯಲ್ಲಿ ನೂತನ ದಂಪತಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ಬೇಲೂರು ತಾಲೂಕಿನ ಹಳೇಬೀಡಿನಲ್ಲಿ ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಹೊಯ್ಸಳರ ಕಾಲದ ಹಲವು ದೇವಾಲಯಗಳಿವೆ. ಕೇಂದ್ರದ ಬಿಜೆಪಿ ಒಕ್ಕೂಟ ಸರ್ಕಾರದಿಂದ ಜಾರಿಗೊಳಿಸಲು ಹೊರಟಿರುವ ವಕ್ಫ್ ಮಸೂದೆ 2024ನ್ನು ವಿರೋಧಿಸಿ All India Muslim Personal Law Board ಕರೆ ನೀಡಿರುವ ಪ್ರತಿಭಟನೆಯ ಅಂಗವಾಗಿ ಹಾಸನ ನಗರದ 80 ಅಡಿ ರಸ್ತೆಯಲ್ಲಿರುವ ಹೊಸ ಈದ್ಗಾದಲ್ಲಿ ರಂಜಾನ್ ಹಬ್ಬದ ಪ್ರಾರ್ಥನೆ ಸಮಯದಲ್ಲಿ ತೋಳಿಗೆ ಕಪ್ಪು ಪಟ್ಟಿ ಧರಿಸಿ ಭಿತ್ತಿ ಪತ್ರವನ್ನು ಪ್ರತಿಭಟನಾಕಾರರು ಪ್ರದರ್ಶಿಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಮುಸ್ಲಿಮರ ಆತ್ಮೀಯತೆಯ ಪ್ರಶ್ನೆಯಾಗಿರುವ ವಕ್ಫ್ ಮಸೂದೆ 2024ನ್ನು ಜಾರಿ ಮಾಡಲು ದೇಶದ ಮುಸ್ಲಿಮರು ಒಪ್ಪುವುದಿಲ್ಲ. ಆಡಳಿತಕ್ಕೆ ಬಂದ ಕೇಂದ್ರ ಬಿಜೆಪಿ ಸರ್ಕಾರ ಮುಸ್ಲಿಮರ ವಿರೋಧಿ ಕಾನೂನುಗಳನ್ನು ಜಾರಿ ಮಾಡುತ್ತಿದೆ. ಎನ್ಆರ್ಸಿ, ಸಿಎಎ, ತ್ರಿವಳಿ ತಲಾಖ್, 2B reservation, ಹಿಜಾಬ್, ಬಾಬ್ರಿ ಮಸೀದಿ ಇದಲ್ಲದೆ ದೇಶದ ಹಲವು ಮಸೀದಿ ಸ್ಥಳಗಳಲ್ಲಿ ದೇವಸ್ಥಾನವೆಂಬ ಸುಳ್ಳು ಆಪಾದನೆಗಳು ಹೊರಿಸಿಕೊಂಡು ದ್ವೇಷದ ರಾಜಕೀಯ ಮುಂದುವರಿಸಿ ದೇಶದ ಶಾಂತಿಯನ್ನು ಕದಡುತ್ತಿದೆ ಎಂದು ದೂರಿದರು. ವಕ್ಫ್ ಅಂದರೆ ದಾನ, ದೇಣಿಗೆ ನೀಡುವುದು. ಪುರಾತನ ಕಾಲದಲ್ಲಿ ಹಳ್ಳಿಗಳಲ್ಲಿದ್ದ ಶ್ರೀಮಂತರು ಮಸೀದಿ, ಮದ್ರಸಾ, ಈದ್ಗಾ, ಕಬ್ರಸ್ಥಾನ್, ಆಸ್ಪತ್ರೆ ಇತ್ಯಾದಿಗಳಿಗೆ ವಕ್ಫ್ ಮಾಡುತ್ತಿದ್ದರು. ಇದು ಸಮುದಾಯದ ಏಳಿಗೆಗಾಗಿ ಮತ್ತು ಮುಂದಿನ ಪೀಳಿಗೆಗಳಿಗೆ ಉಪಯೋಗವಾಗುವುದಕ್ಕೆ ದಾನ ಅಥವಾ ದೇಣಿಗೆ ನೀಡಿರುವುದು ಆಗಿದೆ. ತಿದ್ದುಪಡಿಯ ಹಿಂದಿನ ಅಸಲಿ ಉದ್ದೇಶ ವಕ್ಫ್ ಕಾಯ್ದೆಯ ಅನುಷ್ಠಾನವನ್ನು ಬಿಜೆಪಿ ತನ್ನ ಬಹುಮತ ಬಲದಿಂದ ದುರುಪಯೋಗಪಡಿಸಿಕೊಂಡು ದೇಶವನ್ನು ಕೇಸರಿ ಬಣ್ಣದಿಂದ ಮುಚ್ಚಲು ಪ್ರಯತ್ನಿಸುತ್ತಿದೆ. ಈ ಮಸೂದೆ ಮುಸ್ಲಿಂ ಸಮುದಾಯದ ಹಕ್ಕುಗಳ ಮೇಲೆ ನೇರ ದಾಳಿ, ಹಾಗೆಯೇ ವಕ್ಫ್ ಸಂಸ್ಥೆಗಳ ಶಕ್ತಿಯನ್ನು ಕುಂದಿಸುತ್ತಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ವಕ್ಫ್ ಮಸೂದೆ 2024ನ್ನು ಜಾರಿ ಮಾಡಲು ಹೊರಟಿದೆ. ಇದು ಅಸಂವಿಧಾನಿಕ ಮತ್ತು ಮುಸ್ಲಿಮರ ವಿರುದ್ಧವಾಗಿದೆ.
ಏನು 2014ರ ನಂತರ BJP ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದಾಗಿನಿಂದಲೂ ಮುಸ್ಲಿಮರ ವಿರುದ್ಧ ಒಂದಲ್ಲ ಒಂದಾದರೂ ಕರಾಳ ಕಾನೂನುಗಳನ್ನು ಜಾರಿ ಮಾಡ್ತಾ ಇದೆ. ಇದು ಯಾವುದೇ ರೀತಿಯಲ್ಲೂ ಒಪ್ಪುವಂಥದ್ದಲ್ಲ. ಅದರ ಭಾಗವಾಗಿ ವಕ್ಫ್ ಮಸೂದೆ 2024ನ್ನು ಜಾರಿ ಮಾಡಲು ಹೊರಟಿದೆ. ಇದು ಯಾವುದೇ ಕಾರಣಕ್ಕೂ ಮುಸ್ಲಿಮರು ಒಪ್ಪುವುದಿಲ್ಲ. ಯಾಕಂತ ಹೇಳಿದರೆ ಇದು ಮುಸ್ಲಿಮರ ವಿರುದ್ಧ ಕಾನೂನಾಗಿದೆ ಮತ್ತು ಅಸಂವಿಧಾನಿಕ ಕಾನೂನಾಗಿದೆ. ಇದರ ಭಾಗವಾಗಿ ನಾವು ರಾಷ್ಟ್ರಾದ್ಯಂತ ಇದರ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇವೆ. ದೆಹಲಿಯ ಜಂತರ್ ಮಂತರ್, ಆಂಧ್ರದ ವಿಜಯವಾಡ ಮತ್ತು ಬಿಹಾರದ ಪಾಟ್ನಾದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಈ ಕರಾಳ ಕಾನೂನು, ಕರಾಳ ಮಸೂದೆಯನ್ನು ಒಪ್ಪುವುದಿಲ್ಲ ಅಂತ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡಿದ್ದೇವೆ. ಅದರ ಭಾಗವಾಗಿ ನಾವು ಈ ರಂಜಾನಿನ ಕೊನೆಯ ಶುಕ್ರವಾರದಂದು ಎಲ್ಲ ರಾಷ್ಟ್ರಾದ್ಯಂತ ಎಲ್ಲ ಮಸೀದಿ ಮುಂಭಾಗದಲ್ಲಿ ಕಪ್ಪು ಪಟ್ಟಿಯನ್ನು ಧರಿಸಿ ಮೌನ ಪ್ರತಿಭಟನೆಯನ್ನು ನಡೆಸಿದ್ವಿ. ಅದರ ಭಾಗವಾಗಿ ಇಂದು ರಂಜಾನ್ ಹಬ್ಬದ ದಿನದಂದು ನಾವು ಈದ್ಗಾಗಳಲ್ಲಿ ಸಹ ನಾವು ಈ ಪ್ರತಿಭಟನೆಯನ್ನು ನಡೆಸಿದ್ದೇವೆ.
ಈ ಸಂದರ್ಭದಲ್ಲಿ ಎಸ್ಡಿಪಿಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಪ್ಸರ್ ಕೊಡ್ಲಿಪೇಟೆ, ಫೈರೋಜ್ ಪಾಷಾ, ಮುಬಾರಕ್ ಇತರರು ಉಪಸ್ಥಿತರಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಹನಿ ಟ್ರಾಪ್ ತಲೆ ತಗ್ಗಿಸುವಂತಹ ವಿಚಾರ. ಹನಿ ಟ್ರಾಪ್ ಮಾಡಿದವರು ಒಳ್ಳೆಯವರಲ್ಲ, ಮಾಡಿಸಿಕೊಂಡವರು ಒಳ್ಳೆಯವರಲ್ಲ. ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆ. ಹಾಸನದಲ್ಲಿ ರಂಜಾನ್ ಸಡಗರ. ಹಾಸನದ ಹೊಸಲೈನ್ ರಸ್ತೆಯ ಹಳೆ ಈದ್ಗಾ ಮೈದಾನದಲ್ಲಿ ಮುಸಲ್ಮಾನ ಬಾಂಧವರಿಂದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಕೆ. ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.